ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾನು ಶಾಬಾದ್ ನಗರದಲ್ಲಿ ಇರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಹತ್ತಿರ ಇರ್ತಕ್ಕಂಥ ಇಲ್ಲಿ ತಾವು ನೋಡ್ಬೋದು, ಈ ಒಂದು ಚೇರ್ ಮೇಲೆ ಟೇಬಲ್ ಮೇಲೆ ಇಟ್ಟಿರ್ತಕ್ಕಂಥ ಈ ಸಾಕಷ್ಟು ಈ ಒಂದು ಮೂರ್ತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಹಿತ್ತಾಳೆಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಕಲಾಕೃತಿಯಿಂದ ತಯಾರಾಗಿರ್ತಕ್ಕಂಥ ನಮ್ಮ ನಿಮ್ಮ ಮನೆಯಲ್ಲಿ ಏನು ಉಳಿದಿರ್ತಕ್ಕಂಥ ಹಿತ್ತಾಳೆ, ತಾಮ್ರ ಮತ್ತು ಕಂಚು ಅಂತ ಒಂದು ವಸ್ತುಗಳಿಂದ ತಯಾರು ಮಾಡಿರ್ತಕ್ಕಂಥ ಸಾಕಷ್ಟು ವಿಗ್ರಹಗಳ, ದೇವತೆಗಳ ವಿಗ್ರಹನ ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ದೇವಿಯ ವಿಗ್ರಹ ಇದೆ, ಗಣೇಶನ ವಿಗ್ರಹ ಇದೆ, ಶಿವನ ವಿಗ್ರಹ ಇದೆ, ಅನಂತ ಪದ್ಮನಾಭನ ವಿಗ್ರಹ ಇದೆ, ಶರಣಬಸವೇಶ್ವರ ವಿಗ್ರಹ ಮತ್ತು ವೀರಭದ್ರೇಶ್ವರ ವಿಗ್ರಹ, ಕೃಷ್ಣ ಮತ್ತು ರಾಧೆಯ ಮತ್ತು ಹೀಗೆ ಹತ್ತು ಹಲವು ಸಾಕಷ್ಟು ದೇವಾನುದೇವತೆಗಳ ವಿಗ್ರಹಗಳನ್ನು ನಾವು ನೋಡ್ಬೋದು. ಮತ್ತು ಜೊತೆಗೆ ಇಲ್ಲಿ ಅಲ್ಯೂಮಿನಿಯಲ್ಲಿ ಕೂಡ ತಯಾರಾಗಿರ್ತಕ್ಕಂಥ ವಿಶ್ವಾರಾಧ್ಯರವರ ಮೂರ್ತಿಯನ್ನು ಕೂಡ ನಾವು ಇಲ್ಲಿ ನೋಡ್ಬೋದು. ಮತ್ತು ಇಲ್ಲಿ ಒಂದು ಶಿವಲಿಂಗವನ್ನು ಕೂಡ ನಾವು ಎಷ್ಟು ಅದ್ಭುತವಾಗಿ ಈ ಒಂದು ಶಿವಲಿಂಗವನ್ನು ಕೂಡ ನಾವು ಇಲ್ಲಿ ಕಾಣ್ತೀವಿ. ಈ ಒಂದು ಕಲಾವಿದ, ಈ ಒಂದು ಈ ತಯಾರು ಮಾಡ್ತಕ್ಕಂಥ ಈ ಕುಶಲಕರ್ಮಿಗಳು ಇವರು ಚಿಂಚೋಳಿಯಿಂದ ಬಂದಿರತಕ್ಕಂಥ ಈ ಒಂದು ಮೂರ್ತಿ ತಯಾರಕರು ಇಲ್ಲಿ ಮೂರ್ತಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಶಾಬಾದ್ ನಗರದಲ್ಲಿ ಇವರು ಮಾಡ್ತಾ ಇದ್ದಾರೆ. ಇವರು ಬಂದವರು ಚಿಂಚೋಳಿ ತಾಲೂಕದಿಂದ ಬಂದಿರತಕ್ಕಂಥ ಮೂರ್ತಿ ತಯಾರಕರು. ಇವರ ಹೆಸರು ರಿಯಾಜ್ ಅಂತ. ಇದನ್ನು ಯಾವ ರೀತಿ ಮಾಡ್ತಾರೆ, ಇದನ್ನು ಈ ಒಂದು ತಾಮ್ರ, ಹಿತ್ತಾಳೆ, ಕಂಚಿನಿಂದ ಮಾಡ್ತಕ್ಕಂಥ ಮೂರ್ತಿಯ ಇಷ್ಟು ಸುಂದರವಾಗಿ ಒಂದು ಆಕೃತಿಯನ್ನು ಬರಬೇಕಾದ್ರೆ ಇದು ಯಾವ್ಯಾವ ಪ್ರೋಸೆಸ್ಲಿಂದ ಇದನ್ನು ಮತ್ತು ನಮ್ಮ ಒಂದು ಹಿತ್ತಾಳೆ, ತಾಮ್ರ, ಕಂಚನ್ನು ಅದನ್ನು ಯಾವ ರೀತಿ ಕರಗಿಸಿ ಅದನ್ನು ಒಂದು ಅದಕ್ಕೆ ಒಂದು ಆಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಈ ಒಂದು ಪ್ರೋಸೆಸ್ಸನ್ನು ಇದನ್ನು ಇಲ್ಲಿ ನೋಡ್ಬೋದು.
ವೇಸ್ಟ್ ಮೆಟಲ್ ಮೂರ್ತಿ ಆಕಾರ ಮಾಡ್ತಾರೆ.
ಇಲ್ಲಿ ಈ ಮೌಲ್ಡ್ ಇದೆ. ಈ ಮೌಲ್ಡ್ನಲ್ಲಿ ಈ ಫರ್ನೆಸ್ನಲ್ಲಿ ಹಿತ್ತಾಳೆ, ತಾಮ್ರ, ಕಂಚನ್ನು ಕರಗಿಸಿ ಅದರದ ಒಂದು ಲಿಕ್ವಿಡ್ ಫಾರ್ಮ್ನಲ್ಲಿ ಇದರಲ್ಲಿ ಈ ಒಂದು ಈ ಬಾಕ್ಸ್ ಏನಿದೆ, ಈ ಬಾಕ್ಸ್ನಲ್ಲಿ ಇರ್ತಕ್ಕಂಥ ಒಂದು ಹೋಲ್ ಇದೆ. ಹೋಲ್, ಈ ಹೋಲ್ ಒಂದು ಡೈ ಇರುತ್ತೆ. ಆ ಪೋರ್ ಮಾಡಿ ಇದರ ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಅಂಬಾಭವಾನಿಯ ಒಂದು ವಿಗ್ರಹವನ್ನು ಅವ್ರು ತಯಾರು ಮಾಡ್ತಾ ಇದ್ದಾರೆ. ಮತ್ತು ಇದು ಒಂದು ಫರ್ನೆಸ್ ಇದೆ. ಇಲ್ಲಿ ಈ ಒಂದು ಫರ್ನೆಸ್ನಲ್ಲಿ ಇದೊಂದು ಇಲ್ಲೇನು ಚಾರ್ಕೋಲ್ ಇದೆ. ಚಾರ್ಕೋಲ್ನಲ್ಲಿ ಈ ಒಂದು ಹೀಟ್ನಿಂದ ಹಾಕಿರ್ತಕ್ಕಂಥ ಆ ಒಂದು ಹಿತ್ತಾಳೆ ತಾಮ್ರವನ್ನು ಕರಗಿಸಿ ಅದನ್ನು ಇದರ ಮುಖಾಂತರ ಮೂರ್ತಿಯನ್ನು ಮಾಡ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು.
ಸಮೀಪ್ಲಿಂದ ತಗೋ. ಮೂರ್ತಿ ಸಮೀಪ್ಲಿಂದ ತಗೋ. ನಮ್ಮ ಮುಂದಕ್ಕೆ ಬಾ.
ಇವರು ಮೂಲತಃ ಭಾಳಷ್ಟು ಒಂದು ತಲಾಂತರವಾಗಿ
ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆ, ಬೆಂಗಳೂರು, ಮೈಸೂರು ಎಲ್ಲ.
ಇವರು ಇಡೀ ದೇಶದ ಮೂಲೆ ಮೂಲೆಯಲ್ಲಿ ತಿರುಗಿ ಈ ಒಂದು ವಿಗ್ರಹಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಇವರ ಒಂದು ವೃತ್ತಿ. ಇವರು ತಲೆ ತಲಾಂತರವಾಗಿ ಇವರು ತಾತ ಮುತ್ತಾತನಿಂದನೂ ಕೂಡ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಈ ಒಂದು ಕುಶಲಕರ್ಮಿ ಕೆಲಸ. ಇವರು ಚಿಂಚೋಳಿ ತಾಲೂಕದಲ್ಲಿರ್ತಕ್ಕಂಥ
ಚಿಂಚೋಳಿ ತಾಲೂಕಾ, ಮುಖಾಮ್ ಕೊಟ್ಗ, ಚಂದನಕೆರ ಪೋಸ್ಟ್.
ಚಂದನಕೇರ, ಮುಖಾಂ ಕೋಟ್ಗ ಇದ್ದಾರೆ. ಯಾರಿಗಾದರೂ ಕೂಡ ಶಾಬಾದ್ ನಗರದಲ್ಲಿ ಮತ್ತು ಇವರು ಸಂಚಾರಿಯಾಗಿ ಇಡೀ ಕರ್ನಾಟಕ ರಾಜ್ಯವನ್ನು ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದಾರೆ. ಅವ್ರ ಫೋನ್ ನಂಬರ್ ಕೂಡ ಇದರಲ್ಲಿ ನಾನು ಹಾಕಿರುತ್ತೇನೆ. ಇವರನ್ನು ಸಂಪರ್ಕಿಸಿ ನಮ್ಮ ಮನೆಯಲ್ಲಿರ್ತಕ್ಕಂಥ ತಾಮ್ರ, ಹಿತ್ತಾಳೆ, ಕಂಚಿನಿಂದ ಇಲ್ಲಿ ಇವರನ್ನು ಸಂಪರ್ಕಿಸಿ ಮೂರ್ತಿಯನ್ನು ನಾವು ತಯಾರು. ಧನ್ಯವಾದಗಳು.